ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ನಿಮಗೆ ಗೊತ್ತಿರುವ ಹಾಗೆ ಚೈತ್ರ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆಯ ದಿವಸ ನಾವು ಹನುಮ ಜಯಂತಿಯನ್ನು ಆಚರಣೆ ಮಾಡ್ತೇವೆ. ಹಾಗೇನೆ ನಿಮಗೆ ಮತ್ತೊಂದು ಮಾಹಿತಿ ಏನಪ್ಪಾ ಅಂತಂದ್ರೆ, ಆಂಜನೇಯ ಸ್ವಾಮಿ ತುಂಬಾನೇ ಕರುಣಾ ಕರುಣಾಮಯಿ ಮತ್ತು ಶಕ್ತಿಶಾಲಿ. ಹಾಗೇನೆ ಅವನ ಕರುಣೆ ಅನುಗ್ರಹ ನಮ್ಮ ಮೇಲೆ ಇತ್ತು ಅಂತಂದ್ರೆ ನಾವು ಜೀವನದಲ್ಲಿ ಯಾವಾಗ್ಲೂ ಕೂಡ ಸಂತೋಷವಾಗಿರ್ತೇವೆ. ಹಾಗೇನೆ ನಮ್ಮಲ್ಲಿರುವಂತ ಸಂಪತ್ತು ಕೂಡ ಕಡಿಮೆ ಆಗುವುದಿಲ್ಲ ಅನ್ನೋ ಒಂದು ನಂಬಿಕೆ, ಹಾಗೇನೆ ಅದು ನಿಜವೂ ಕೂಡ ಹೌದು. ಹಾಗೇನೆ ನಾನು ಇವತ್ತು ಏನ್ ತಿಳಿಸೋದಕ್ಕೆ ಹೊರಟಿದ್ದೇನೆ ಅಂತಂದ್ರೆ, ನಾವು ಹನುಮಾನ್ ಚಾಲೀಸನ್ನು ಪಠಣೆ ಮಾಡ್ತಾ ಇರ್ತೀವಿ, ಆಗ ಕೆಲವೊಂದು ತಪ್ಪುಗಳನ್ನ ಮಾಡ್ತಾ ಇರ್ತೇವೆ. ಆ ತಪ್ಪುಗಳು ಯಾವುದು, ನಾವು ಯಾವ ರೀತಿ ಅದನ್ನ ನಾವು ಓದ್ಬೇಕು ಅನ್ನೋದನ್ನು ಕೂಡ ಇವತ್ತು ತಿಳಿಸ್ಕೊಡ್ತಾ ಇದ್ದೇನೆ. ಜೊತೆಲಿ ಹನುಮ ಜಯಂತಿ ದಿವಸ ನಾವು ಗೊತ್ತಿಲ್ಲದೇನೆ ಗೊತ್ತಿದ್ದೋ ಕೆಲವೊಂದು ತಪ್ಪುಗಳನ್ನ ಮಾಡ್ತಾ ಇರ್ತೇವೆ, ಆ ತಪ್ಪುಗಳು ಸಹ ಆಗ್ಬಾರ್ದು ಅಂತ ಹೇಳಿ ಇವತ್ತು ತಿಳಿಸ್ಕೊಡ್ತಾ ಇದ್ದೇನೆ. ಮೊದಲು ನಿಮಗೆ ಬಟ್ಟೆಯ ಬಗ್ಗೆ ತಿಳಿಸ್ಕೊಡ್ತೇನೆ. ಕೆಲವರು ತುಂಬಾ ಇಷ್ಟಪಡುವಂತ ಕಲರ್ ಅಂತಂದ್ರೆ ಈಗಿನ ಒಂದು ಟ್ರೆಂಡ್ ಅಂದ್ರೆ ಬ್ಲ್ಯಾಕ್, ಅಂದ್ರೆ ಕಪ್ಪು ಬಣ್ಣ. ನೋಡಿ, ಈ ಒಂದು ವಿಶೇಷವಾಗಿ ಹನುಮ ಜಯಂತಿ ಎಂದು ಅಲ್ಲದೇನೆ ನಾವು ಬೇರೆ ಯಾವುದೇ ದಿವಸಗಳಲ್ಲಾಗಿರ್ಬೋದು, ಅಂದ್ರೆ ಮಂಗಳವಾರ ನಾವು ಮತ್ತೆ ಆ ಶನಿವಾರ ನಾವು ಆಂಜನೇಯ ಸ್ವಾಮಿಯ ಪೂಜೆನ ಮಾಡ್ತಾ ಇರ್ತೇವೆ. ಅಂದಿನ ದಿವಸ ನಾವು ಒಂದು ಕಪ್ಪು ಮತ್ತು ಬಿಳಿಯ ಬಟ್ಟೆಯನ್ನು ಹಾಕಿಕೊಳ್ಳಬಾರದು. ಕೆಂಪು ಅಥವಾ ಹಳದಿ ಬಟ್ಟೆಯನ್ನು ಹಾಕಿಕೊಂಡು ನೀವು ಪೂಜೆಯನ್ನು ಮಾಡುವುದು ತುಂಬಾ ಸೂಕ್ತವಾದದ್ದು. ಹಾಗೆ ದೇವಸ್ಥಾನಕ್ಕೂ ಸಹ ನೀವು ಅದೇ ಬಣ್ಣದ ಬಟ್ಟೆಯನ್ನು ಹಾಕೊಂಡು ಹೋಗಿ. ಹಾಗೇನೆ ಯಾರೆಲ್ಲ ಹನುಮ ಜಯಂತಿ ಅಂದು ಉಪವಾಸ ಇದ್ದು ಆಚರಣೆ ಮಾಡ್ತಿರ್ತಾರೋ ಅವರು ಉಪ್ಪನ್ನು ಸೇವಿಸೋದಕ್ಕೆ ಬರೋದಿಲ್ಲ. ಆದಷ್ಟು ನೀವು ಸಿಹಿಯನ್ನು ತೆಗೆದುಕೋಬಹುದು, ಉಪ್ಪನ್ನು ತೆಗೆದುಕೋಬಾರದು. ಹಾಗೆ ಯಾರೇ ಪ್ರಸಾದವಾಗಿ ಕೊಟ್ಟರು ಕೂಡ, ಅಂದ್ರೆ ಉಪ್ಪಲ್ಲಿ ಉಪ್ಪಿರುವಂತ ಒಂದು ಪ್ರಸಾದ ಕೊಟ್ರೆ ಅದನ್ನು ಕೂಡ ನೀವು ಸೇವನೆ ಮಾಡೋದಕ್ಕೆ ಬರೋದಿಲ್ಲ. ಹಾಗೇನೆ ಮಧ್ಯಾಹ್ನದ ಸಮಯದಲ್ಲಿ ಮಲಗೋದಕ್ಕೂ ಸಹ ಬರೋದಿಲ್ಲ. ಇದನ್ನು ನಾವು ಗಮನದಲ್ಲಿ ಇಟ್ಕೋಬೇಕಾಗುತ್ತೆ. ಹಾಗೇನೆ ಮತ್ತೊಂದೇನಪ್ಪ ಅಂತಂದ್ರೆ, ತಪ್ಪದೇನೆ ಅವತ್ತಿನ ದಿವಸ ನೀವು ಬ್ರಹ್ಮಚರ್ಯ ಪಾಲನೆ ಮಾಡ್ಲೇಬೇಕಾಗುತ್ತದೆ. ಯಾರೆಲ್ಲ ಹನುಮ ಜಯಂತಿ ಆಚರಣೆ ಮಾಡ್ತಾರೋ ಇಂಥವನ್ನೆಲ್ಲ ನಾವು ಪಾಲನೆ ಮಾಡ್ಲೇಬೇಕು. ಆಮೇಲೆ ಇನ್ನೊಬ್ಬರಿಗೆ ಕೆಟ್ಟದ್ದನ್ನು ಮಾತಾಡೋದಕ್ಕೆ ಹೋಗ್ಬೇಡಿ. ಹಾಗೇನೆ ಇನ್ನೊಂದು ಮಾಹಿತಿ ಏನಪ್ಪಾ ಅಂತಂದ್ರೆ, ನಿಮ್ಗೆ ಕೈಲಿ ಎಷ್ಟು ಸಾಧ್ಯನೋ ಅವತ್ತಿನ ದಿವಸ ಆಂಜನೇಯ ಸ್ವಾಮಿಯ ದೇವಸ್ಥಾನಕ್ಕೆ ಹೋದಾಗ ನಿಮ್ಮ ಕೈಲಾದಷ್ಟು ಅವ್ರಿಗೆ ಏನ್ ಬೇಕೋ ಅದನ್ನ ನೀವು ಕೊಟ್ರೆ ಒಳ್ಳೇದು. ಅಂದ್ರೆ ನಿಮ್ ಕೈಲಾದಷ್ಟು ದುಡ್ಡನ್ನು ಕೊಡಿ, ಇಲ್ಲ ಅಂತಂದ್ರೆ ಮನೆಯಿಂದನೇ ನೀವು ಆಹಾರವನ್ನು ತೆಗೆದುಕೊಂಡೋಗಿ ನೀವು ಸ್ವಲ್ಪ ಮಟ್ಟಿಗೆ ಸಿದ್ಧತೆ ಮಾಡ್ಕೊಂಡು ಹೋಗಿ ಕೊಟ್ರು ಒಳ್ಳೆಯದೇ. ನೋಡಿ, ಈಗ ನಾವು ಹನುಮಾನ್ ಚಾಲೀಸ್ ಬಗ್ಗೆ ತಿಳಿದುಕೊಳ್ಳೋಣಂತೆ. ನಾವು ಆಂಜನೇಯ ಸ್ವಾಮಿಯನ್ನು ಸುಲಭವಾಗಿ ಒಲಿಸಿಕೊಳ್ಳುವ ಒಂದು ಶಕ್ತಿಶಾಲಿ ಮಂತ್ರ ಅಂತ ಅಂದ್ರೆ ಈ ಒಂದು ತುಳಸಿದಾಸ್ ಅವರು ರಚಿತವಾದ ಹನುಮಾನ್ ಚಾಲೀಸ್ ಅದು ತುಂಬಾನೇ ಒಂದು ಶಕ್ತಿಶಾಲಿ ಮಂತ್ರವಾಗಿರುತ್ತದೆ. ಅದನ್ನ ನಾವು ಓದುವಾಗ ಕೆಲವೊಂದು ತಪ್ಪುಗಳನ್ನ ಮಾಡ್ತಾ ಇರ್ತೇವೆ, ಅದು ನಮಗೆ ಗೊತ್ತಿರೋದಿಲ್ಲ ನಮ್ಗೆ ಅದು ಯಾವ ರೀತಿ ಅಂತೇಳಿ ಇವತ್ತು ಅದ್ರ ಬಗ್ಗೆನೇ ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ. ನೋಡಿ, ನಾವು ಅದನ್ನ ಓದ್ಬೇಕಾದ್ರೆ ಒಂದೇ ಸ್ಥಳದಲ್ಲಿ ಕುಳಿತುಕೊಂಡು ಓದ್ಬೇಕು. ಅದು ಯಾವ ರೀತಿ ಇರುತ್ತೆ ಅಂತಂದ್ರೆ, ಹನುಮಾನ್ ಚಾಲೀಸ್ ಸುಮಾರು ಒಂದು ನಲವತ್ತು ಚೌಪಾಯಿಗಳನ್ನು ಒಳಗೊಂಡಿರ್ತದೆ. ಈಗ ನೀವು ಎಲ್ಲ ದೇವರ ಮುಂದೆ ಕುಳ್ ಕುಳಿತುಕೊಂಡು ಓದ್ಕೊಳ್ತಾ ಇರ್ತೀರಿ, ಯಾರೋ ಒಂದು ಬಂದ್ರು ಬಾಗಿಲು ತೆಗಿದ್ರು ತೆಗಿಬೇಕು ಅಂತನೋ ಅಥವಾ ಯಾರೋ ಕರೆದ್ರು ಅಂತ ನೀವು ಮಧ್ಯದಲ್ಲಿ ಎದ್ದೋಗೋದಾದ್ರೆ, ನೀವು ಮತ್ತೊಮ್ಮೆ ನೀವು ಬಂದ ಮೇಲೆ ಅದು ಮೊದಲಿನಿಂದನೇ ಓದ್ಬೇಕು. ಅಂದ್ರೆ ಫಸ್ಟ್ ಟೈಮಿಂದನೇ ನೀವು ಅದನ್ನ ಓದ್ಬೇಕಾಗತ್ತೆ, ಮಧ್ಯದಿಂದ ನಿಮ್ಗೆ ಅದು ಓದ್ಬಾರ್ದು. ಆ ರೀತಿಯಾಗಿ ನೀವು ಅದನ್ನ ಮಾಡಿದಾಗ ಅದು ನಿಮ್ಗೆ ಕ್ರಮಬದ್ಧವಾಗಿ ನಿಮಗೆ ಏನಪ್ಪಾ ಅಂತಂದ್ರೆ ನೀವೇನ್ ಅನ್ಕೊಳ್ತೀರೋ ಅದು ನಿಮ್ಗೆ ಆಸೆಗಳು ಈಡೇರೋದಿಲ್ಲ. ಸೊ ನೀವು ಹಾಗಾಗಿ ನೀವು ಒಂದೇ ಕಡೆ ಕುತ್ಕೊಂಡು ಸಂಪೂರ್ಣವಾಗಿ ಕ್ರಮಬದ್ಧವಾಗಿ ಆರಂಭದಿಂದ ಕೊನೆಯ ತನಕ ಓದಿದ ನಂತರವೇ ನೀವು ಆ ಜಾಗದಿಂದ ಎದ್ದೇಳ್ಬೇಕಾಗುತ್ತೆ. ಹಾಗೇನೆ ಈ ಒಂದು ಹನುಮಾನ್ ಚಾಲೀಸನ್ನು ಪಠಣೆ ಮಾಡುವಂತ ದಿವಸದಲ್ಲಿ ನೀವು ಒಂದು ನಾನ್ ವೆಜ್ ತಿನ್ನೋದಾಗ್ಲಿ ಅಥವಾ ಮದ್ಯಪಾನ ಮಾಡೋದಾಗ್ಲಿ ಇದು ಯಾವುದನ್ನು ಸಹ ಮಾಡೋ ಹಾಗಿಲ್ಲ. ಹಾಗೇನೆ ಬ್ರಹ್ಮಚಾರ್ಯ ಪಾಲನೆ ಮಾಡ್ಬೇಕಾಗತ್ತೆ. ಹಾಗಾಗಿ ನೀವು ಓದ್ಬೇಕಾದ್ರೆ ಇದೆಲ್ಲವನ್ನು ನೀವು ಗಮನದಲ್ಲಿ ಇಟ್ಕೊಂಡು ಪ್ರಾರಂಭ ಮಾಡಿ. ಹಾಗೇನೆ ನೋಡಿ, ಇದ್ರಲ್ಲಿ ಇನ್ನೊಂದು ಮಾಹಿತಿ ಏನಪ್ಪಾ ಅಂತಂದ್ರೆ ಎಷ್ಟು ಸಾಧ್ಯನೋ ಅಷ್ಟು ಹನುಮಾನ್ ಚಾಲೀಸನ್ನು ಓದ್ಕೊಳ್ತಾ ಹೋಗ್ತಾರೋ ಆ ಒಂದು ಪಠಣೆಯಿಂದ ಏನಪ್ಪಾ ಅಂತಂದ್ರೆ ನೀವು ಅನ್ಕೊಂಡಿರೋದಿಲ್ಲ ಅಷ್ಟು ಒಂದು ಶುಭ ಫಲಿತಾಂಶಗಳನ್ನ ಪಡಿತಾ ಹೋಗ್ತೀರಿ. ಹಾಗೇನೆ ಈ ಹನುಮಾನ್ ಚಾಲೀಸನ್ನು ನಿಯಮಿತವಾಗಿ ಅಂದ್ರೆ ದಿನನಿತ್ಯನೂ ಹೇಳ್ಕೊಳ್ತಾ ಬರೋದ್ರಿಂದ ಎಷ್ಟೋ ಜನಕ್ಕೆ ಆಂಜನೇಯ ಸ್ವಾಮಿಯ ದರ್ಶನ ಆಗಿದೆ ಅಂತಲೂ ಕೂಡ ಹೇಳ್ತಾರೆ. ಅಂದ್ರೆ ಕನಸಿನ ಮೂಲಕ ಆಗಿರ್ಬೋದು ಅಥವಾ ಅವರ ಒಂದು ನಂಬಿಕೆಯ ಮೇಲೆ ನೀವು ದೇವಸ್ಥಾನಕ್ಕೆ ಹೋದಾಗ ಯಾವುದೋ ಒಂದು ರೂಪದಲ್ಲಿ ಕಂಡಿರ್ಬೋದು. ಆ ರೀತಿಯಾಗಿ ಒಂದು ಆಂಜನೇಯ ಸ್ವಾಮಿಯ ಅನುಗ್ರಹ ಸಿಗ್ತಾ ಹೋಗುತ್ತದೆ. ನೀವು ಅದನ್ನ ನಂಬೋದೇ ಇಲ್ಲ, ಅಷ್ಟೊಂದು ಶುಭ ಫಲಿತಾಂಶಗಳಿರುತ್ತದೆ. ಆದ್ರೆ ಅದನ್ನ ನಾವು ಮಾಡ್ಬೇಕಾದ್ರೂ ಕೂಡ ಅಂದ್ರೆ ಹನುಮಾನ್ ಚಾಲೀಸನ್ನು ಓದ್ಬೇಕಾದ್ರೂ ಕೂಡ ನಾವು ಅಷ್ಟೇ ಒಂದು ಕ್ರಮಬದ್ಧವಾಗಿ ನಾವು ಓದ್ಕೋಬೇಕಾಗುತ್ತೆ. ಅದೊಂದು ನಾವು ಗಮನದಲ್ಲಿ ಇಟ್ಕೋಬೇಕು. ಆದಷ್ಟು ನೀವು ದೇವರ ಮುಂದೆ ಕುಳಿತುಕೊಂಡು ಓದ್ಕೊಳ್ಳಿ. ಒಂದು ಪಕ್ಷ ನಿಮ್ಗೆ ಕೆಳಗೆ ಕೂತ್ಕೊಳ್ಳೋದಕ್ಕೆ ಆಗದೆ ಹೋದಾಗ ಚೇರ್ ಮೇಲಾದ್ರೂ ಪರವಾಗಿಲ್ಲ, ಆದ್ರೆ ಒಂದೇ ಜಾಗದಲ್ಲಿ ಕುಳಿತುಕೊಂಡು ಓದುವುದು ತುಂಬಾನೇ ಒಂದು ಒಳ್ಳೆಯದು. ಆಮೇಲೆ ಇದನ್ನ ಓದ್ಬೇಕಾದ್ರೆ ನೀವು ಮನಸ್ಸಿನಲ್ಲಿ ಬೇರೆ ಯಾವುದೇ ರೀತಿಯ ಒಂದು ಆಲೋಚನೆಗಳಿರ್ಬಾರ್ದು. ಅಂದ್ರೆ ನೀವು ಬೇರೆ ಏನೋ ಒಂದು ಯಾವುದೋ ಒಂದು ನಿಮ್ಮ ಒಂದು ಕುಟುಂಬ ಅಂದ್ಮೇಲೆ ಏನೇನೋ ಯೋಚನೆಗಳಿರುತ್ತೆ. ಆ ಏನೋ ಒಂದು ಯೋಚನೆಗಳು ಮಾಡ್ಕೊಳ್ತಾ ನೀವು ಇದನ್ನ ನೀವು ಹನುಮಾನ್ ಚಾಲೀಸ್ ಹೇಳ್ಕೊಳ್ಳೋದ್ರಿಂದ ನಿಮಗೆ ಒಂದು ಫಲಿತಾಂಶ ಸಿಗೋದಿಲ್ಲ. ಮನಸ್ಸನ್ನು ಕೇಂದ್ರೀಕರಿಸುವುದು ಅಷ್ಟು ಸುಲಭದ ಮಾತಲ್ಲ. ಯಾಕಂದ್ರೆ ನಾವು ಒಂದು ನಿಮಿಷ ನಮ್ಮ ಮೌನವಾಗಿ ಕುಳಿತುಕೊಂಡು ಅಂದ್ರೆ ಮನಸ್ಸಿನಲ್ಲಿ ಯಾವುದೇ ರೀತಿಯ ಯೋಚನೆಗಳು ಇಲ್ಲದೆ ಒಂದು ನಿಮಿಷ ಕೂತ್ಕೊಂಡು ನಾವು ಕುಳಿತುಕೊಂಡ್ರು ಕೂಡ ಅದು ಒಂಥರ ಸಾಧನೆ ಮಾಡ್ದಾಗೆ ಈಗಿನ ಒಂದು ನಮ್ಮ ಒಂದು ಜೀವನ ಶೈಲಿಯಲ್ಲಿ. ಯಾಕಂದ್ರೆ ನಾವು ಅಷ್ಟು ಯೋಚನೆಗಳನ್ನ ಮಾಡ್ತಾ ಇರ್ತೀವಿ. ಹಾಗಾಗಿ ದಿನನಿತ್ಯ ಎಷ್ಟು ಸಾಧ್ಯನೋ ಅಷ್ಟು ನೀವು ಪ್ರಯತ್ನ ಪಡ್ತಾ ಬನ್ನಿ, ಖಂಡಿತವಾಗ್ಲೂ ಕೊನೆಯಲ್ಲಿ ನಿಮಗೆ ಅದ್ರದ ಒಂದು ಪ್ರತಿಫಲ ಸಿಕ್ಕೇ ಸಿಗುತ್ತೆ. ನೋಡಿ, ನಾನು ನಿಮಗೆ ಒಂದೇ ಮಾತಿನಲ್ಲಿ ಹೇಳಬೇಕು ಅಂತಂದ್ರೆ ಯಾರೆಲ್ಲ ಆಂಜನೇಯ ಸ್ವಾಮಿಯನ್ನು ಪೂಜೆ ಮಾಡ್ತಾರೋ ಅವ್ರಿಗೆ ಸಮೃದ್ಧಿ, ಸಂಪತ್ತು, ಒಂದು ಸಾಮರಸ್ಯ, ಒಂದು ಸಕಾರಾತ್ಮಕ ಶಕ್ತಿಯಿಂದ ಆಶೀರ್ವಾದ ಪಡಿತಾರೆ. ಇದಂತೂ ನಿಜವಾದ ಮಾತು. ಯಾಕಂದ್ರೆ ಆಂಜನೇಯ ಸ್ವಾಮಿನ ಯಾರೆಲ್ಲ ನಂಬಿಕೆ ಇಟ್ಟು ಪೂಜೆ ಮಾಡಿರ್ತಾರೋ ಅವರಿಗೆ ಇದರ ಒಂದು ಬೆಲೆ ಏನು ಅಂತ ಗೊತ್ತಿರುತ್ತೆ. ಅಂದ್ರೆ ಇದರ ಮೇಲೆ ನಂಬಿಕೆ ಎಷ್ಟಿರುತ್ತೆ, ನಿಜನ ಸುಳ್ಳು ಅನ್ನೋದು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಅಷ್ಟರ ಮಟ್ಟಿಗೆ ಇದು ಮಾತ್ರ ತುಂಬಾನೇ ನಿಜವಾದ ಮಾತಿದು. ಹಾಗಾಗಿ ಫ್ರೆಂಡ್ಸ್, ಎಲ್ಲರೂ ನಂಬಿಕೆ ಇಟ್ಟು ದಿನನಿತ್ಯ ಈ ಹನುಮಾನ್ ಚಾಲೀಸನ್ನು ಓದ್ಕೊಳ್ಳಿ. ನಿಮಗೆ ಖಂಡಿತವಾಗ್ಲೂ ನಿಮಗೆ ಆಂಜನೇಯ ಸ್ವಾಮಿಯ ಒಂದು ಅನುಗ್ರಹ ಸಿಗುತ್ತೆ, ಜೊತೆಲೆ ದರ್ಶನ ಕೂಡ ಆಗುತ್ತೆ. ಹಾಗೇನೆ ಇವತ್ತಿನ ಒಂದು ವಿಡಿಯೋ ನಿಮ್ಮ ಒಂದು ಅನಿಸಿಕೆ ಹೇಗಿತ್ತು ಅಂತೇಳಿ ದಯವಿಟ್ಟು ಒಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.